Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ದೇವಿಗೆ ಮಡ್ಲಕ್ಕಿಯನ್ನು ಯಾವ ರೀತಿ ಇಡಬೇಕು, ಮಡ್ಲಕ್ಕಿ ಇಟ್ಟಿರೋ ಅಂಥದ್ದನ್ನು ನಾವು ಬೇರೆ ಯಾರಿಗೆ ಕೊಡ್ಬೋದು, ಯಾರಿಗೂ ಕೊಡದೇ ಇದ್ದಂಥ ಪಕ್ಷದಲ್ಲಿ ಈ ಮಡ್ಲಕ್ಕಿಯನ್ನು ಏನು ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ನಾವು ಯಾವುದೇ ಹೆಣ್ಣು ದೇವರ ಪೂಜೆಗಳನ್ನು ಮಾಡುವಾಗ ಮಡ್ಲಕ್ಕಿಯನ್ನು ಇಡುವಂತಹ ಸಂಪ್ರದಾಯ ಮೊದಲಿಂದನೂ ಕೂಡ ಇದೆ. ಕೆಲವರು ಉಡಿ ತುಂಬೋದು ಅಂತಾರೆ, ಇನ್ನು ಕೆಲವರು ಮಡ್ಲಕ್ಕಿ ಇಡೋದು ಅಂತ ಕರೀತಾರೆ. ಕೇವಲ ದೇವರಿಗೆ ಅಂತಲೇ ಅಲ್ಲ, ನಮ್ಮ ಮನೆ ಮಕ್ಕಳಿಗೂ ಕೂಡ ಅಥವಾ ಮನೆ ಹೆಣ್ಣು ಮಕ್ಕಳಿಗೆ ಮಡ್ಲಕ್ಕಿ ಅಂತ ಕೊಡುವಂತಹ ಸಂಪ್ರದಾಯ ಮೊದಲಿಂದನೂ ಕೂಡ ಇದೆ. ಹಾಗಿದ್ರೆ ಲಕ್ಷ್ಮಿಗೆ ಯಾವ ರೀತಿ ಮಡ್ಲಕ್ಕಿ ಇಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ತಟ್ಟೆಯನ್ನು ತಗೊಂಡು ಆ ತಟ್ಟೆಯ ಒಳಗಡೆ ಐದು ಅಳತೆಯ ಅಕ್ಕಿಯನ್ನು ಹಾಕ್ಕೊಬೇಕು. ಐದು ಲೋಟ ಆಗಲಿ ಅಥವಾ ಐದು ಹಿಡಿ ಆಗಲಿ, ಐದು ಅಳತೆಯ ಅಕ್ಕಿಯನ್ನು ಆ ತಟ್ಟೆಯ ಒಳಗಡೆ ಹಾಕ್ಕೊಂಡು ಅಕ್ಕಿಯನ್ನು ಸಮತಟ್ಟಾಗಿ ಮಾಡ್ಕೊಬೇಕು. ಇವಾಗ ಆ ತಟ್ ಅಕ್ಕಿಯ ಮೇಲೆ ಒಂದೊಂದೇ ವಸ್ತುಗಳನ್ನ ಇಡ್ತಾ ಹೋಗಬೇಕಾಗತ್ತೆ. ಯಾವ್ಯಾವ ವಸ್ತುಗಳು ಅಂತ ಇವಾಗ ತಿಳಿಸ್ತೀನಿ. ಮೊದಲಿಗೆ ಎರಡು ವೀಳ್ಯದೆಲೆ ಹಾಗೆ ಅಡಿಕೆಯನ್ನು ಇಡಬೇಕು. ಅಡಿಕೆಯನ್ನು ಆದಷ್ಟು ಬಟ್ಲಡಿಕೆ ಇಟ್ಟರೆ ತುಂಬ ಒಳ್ಳೆಯದು. ಪೂಜೆಗಳಲ್ಲಿ ಬಟ್ಲಡಿಕೆನೇ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಬಟ್ಲಡಿಕೆ ಇದ್ದರೆ ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ಅನಂತರ ದಕ್ಷಿಣೆ ಇಡಬೇಕು. ದಕ್ಷಿಣೆ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಇಡ್ಬೋದು. ನೂರು, ಐನೂರು, ಹತ್ತು ರೂಪಾಯಿ, ಒಂದು ರೂಪಾಯಿ ಇಟ್ಟರು ಕೂಡ ನಡೆಯುತ್ತೆ. ದಕ್ಷಿಣೆ ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಇಟ್ಕೊಬೋದು. ಅನಂತರ ಅರ್ಶಿಣದ ಕೊಂಬು ಇಟ್ಕೋಬೇಕು. ಇದು ಮಾಂಗಲ್ಯಕ್ಕೆ ಸಮಾನ, ಹಾಗಾಗಿ ಎರಡು ಅರ್ಶಿಣದ ಕೊಂಬನ್ನು ಇಟ್ಟಿದ್ದೀನಿ. ಅನಂತರ ಇವಾಗ ತೋರಿಸ್ತಾ ಇರುವಂಥದ್ದು ಗೌರಿ ಸಾಮಾನು ಅಂತ ಕರೀತಾರೆ. ಬಾಗಿನದ ಸಾಮಾನು ಅಂತ ಅಂತ ಕೇಳಿದ್ರೆ ನೀವು ಗ್ರಂಥಿಗೆ ಅಂಗಡೀಲಿ ಸಿಗುತ್ತೆ. ಅದನ್ನು ಕಂಪಲ್ಸರಿಯಾಗಿ ಇಡಲೇಬೇಕು. ಯಾರಿಗೆ ಮಡ್ಲಕ್ಕಿ ಕೊಟ್ಟರು ಕೂಡ ಅದನ್ನು ತಪ್ಪದೇ ಇಡಿ. ಅದರಲ್ಲಿ ಅರ್ಶಿಣ, ಕುಂಕುಮ, ಕನ್ನಡಿ, ಕಣ್ಕಪ್ಪು, ಬಾಚಣಿಗೆ ಎಲ್ಲದೂ ಕೂಡ ಇರುತ್ತೆ. ಬಳೆ ಬಿಚ್ಚೋಲೆ ಎಲ್ಲ ಇರುತ್ತೆ, ಅದನ್ನು ಇಡಬೇಕು. ಅನಂತರ ಹಣ್ಣುಗಳನ್ನು ಇಡಬೇಕು. ಆ ಹಣ್ಣುಗಳನ್ನ ಮೂರು ಥರದ್ದು, ಐದು ಥರದ್ದು ಅಥವಾ ಬಾಳೆಹಣ್ಣು ಇಟ್ಟರು ಕೂಡ ಸಾಕು. ಬಾಳೆಹಣ್ಣು ಇಡೋದಾದರೆ ಹನ್ನೆರಡು ಒಂದು ಚಿಪ್ಪಲ್ಲಿ ಬರುತ್ತಲ್ಲ, ಅದನ್ನು ಇಡ್ಬೋದು. ಅನಂತರ ಒಂದು ತೆಂಗಿನಕಾಯನ್ನು ಇಡಬೇಕು. ಅನಂತರ ವಸ್ತ್ರವನ್ನು ಇಡಬೇಕು. ವಸ್ತ್ರ ಅದು ಬ್ಲೌಸ್ ಪೀಸ್ ಆದರೂ ಪರವಾಗಿಲ್ಲ ಅಥವಾ ಸೀರೆ ಆದರೂ ಪರವಾಗಿಲ್ಲ, ಇಡಬೇಕು. ಅನಂತರ ಬಳೆ ಇಡಬೇಕು, ಒಂದು ಡಜನ್ ಬಳೆ ಇಡಬೇಕು. ಹೂವನ್ನು ಇಡಬೇಕು. ಸಾಧ್ಯವಾದರೆ ಮಲ್ಲಿಗೆ ಸಿಕ್ಕಿದ್ರೆ ಮಲ್ಲಿಗೆ ಇಡಿ, ಮಲ್ಲಿಗೆ ಸಿಗದೇ ಇದ್ದರೆ ಯಾವ ಹೂ ಇರುತ್ತೋ ಅದನ್ನೇ ಇಡ್ಬೋದು. ಅನಂತರ ಒಂದು ಬೆಲ್ಲದ ಅಚ್ಚು, ಅನಂತರ ಕೊಬ್ಬರಿ ಬಟ್ಲು. ಕೊಬ್ಬರಿ ಬಟ್ಲನ್ನ ಖಾಲಿ ಕೊಡಬಾರ್ದು, ಅದರೊಳಗಡೆ ಹುರುಗಡ್ಲೆ ಹಾಗೆ ಡ್ರೈ ಫ್ರೂಟ್ಸು ನಿಮ್ಮ ಮನೆಯಲ್ಲಿ ಯಾವುದಿರುತ್ತೋ ಅದನ್ನು ಇಟ್ಬಿಟ್ಟು ಕೊಡಬೇಕು. ಉತ್ತತ್ತಿ ಹಣ್ಣು ಅಂದರೆ ಖರ್ಜೂರ ಇರುತ್ತಲ್ಲ, ಅದನ್ನು ಮೇಯ್ನಾಗಿ ಇಡಬೇಕು ಅಂತ ಹೇಳ್ತಾರೆ. ಇದಿಷ್ಟನ್ನು ಮುಖ್ಯವಾಗಿ ಮಡ್ಲಕ್ಕಿಯಲ್ಲಿ ಇಟ್ಟು ನೀವು ಯಾರಿಗೆ ಕೊಡಬೇಕಾದ್ರೂ ಕೊಡ್ಬೋದು ಅಥವಾ ದೇವ್ರಿಗೆ ಇಡಬೇಕಾದ್ರೂ ಇದೇ ರೀತಿ ಇಡಬೇಕು.
ಇನ್ನು ಲಕ್ಷ್ಮೀ ದೇವಿಗೆ ಮಡ್ಲಕ್ಕಿಯನ್ನು ಈ ರೀತಿಯಾಗಿ ಇಟ್ಟಿರ್ತೀವಲ್ಲ, ಈ ಮಡ್ಲಕ್ಕಿಯನ್ನು ಏನು ಮಾಡಬೇಕು ಅಂತ ತುಂಬ ಜನ ಕೇಳ್ತಾರೆ. ದೇವ್ರಿಗೆ ಇಟ್ಟಿರುವಂತಹ ಮಡ್ಲಕ್ಕಿಯನ್ನು ನಿಮ್ಮ ಮನೆ ಹೆಣ್ಮಕ್ಳು ಯಾರಾದರೂ ಇದ್ದರೆ, ಅಂದರೆ ನಿಮ್ಮ ಮಗಳಾಗಿರ್ಬೋದು ಅಥವಾ ನಿಮ್ಮ ಮನೆಗೆ ನಾದ್ನಿದಿರು ಬಂದಿದ್ದರೆ ಅವ್ರಿಗೆ ಈ ಮಡ್ಲಕ್ಕಿಯನ್ನು ಕೊಡ್ಬೋದು. ಅಥವಾ ನೀವೇ ಈ ಮಡ್ಲಕ್ಕಿಲಿ ಇಟ್ಟಿರೋದನ್ನೆಲ್ಲದನ್ನು ಕೂಡ ಬಳಸ್ಬೋದು. ಇನ್ನೂ ಒಳ್ಳೆಯದು ಅಂತಂದರೆ ಯಾವುದಾದ್ರೂ ಹೆಣ್ಣು ದೇವರ ದೇವಸ್ಥಾನಕ್ಕೆ ತಗೊಂಡೋಗಿ ಈ ಮಡ್ಲಕ್ಕಿಲಿ ಇಟ್ಟಿರೋವಂಥ ಎಲ್ಲ ವಸ್ತುಗಳನ್ನು ಸೇರಿಸಿ ದೇವಸ್ಥಾನಕ್ಕೆ ಕೊಟ್ಟರೆ ಇನ್ನೂ ಒಳ್ಳೆಯದು. ಹೆಣ್ಣು ದೇವರ ದೇವಸ್ಥಾನಕ್ಕೆ ಕೊಟ್ಟರೆ ತುಂಬ ಒಳ್ಳೆಯದು. ನಾನು ಒಂದೆರಡು ವರ್ಷ ಗೊರವನಹಳ್ಳಿ ದೇವಸ್ಥಾನಕ್ಕೆ ಹೋದಾಗ ಮ ದೇವ್ರಿಗೆ ಇಟ್ಟಿರೋವಂಥ ಮಡ್ಲಕ್ಕಿನ ತೊಗೊಂಡೋಗಿ ಕೊಟ್ಟಿದ್ದೆ. ಈ ರೀತಿಯಾಗಿ ವರಮಹಾಲಕ್ಷ್ಮಿಗೆ ಮಡ್ಲಕ್ಕಿಯನ್ನು ಜೋಡಿಸಿ ವರಮಹಾಲಕ್ಷ್ಮಿ ಮುಂದೆ ಇಡಬೇಕು. ಇನ್ನು ಮನೆಯ ಹೆಣ್ಣು ಮಕ್ಕಳಿಗೆ ವರ್ಷಕ್ಕೊಂದ್ಸಲನಾದರೂ ಈ ರೀತಿ ಮನೆ ಕರೆದು ಅರ್ಶಿನ ಕುಂಕುಮ ಕೊಟ್ಟು ಮಡ್ಲಕ್ಕಿ ಕೊಟ್ಟು ಕಳಿಸೋದು ತುಂಬಾ ಒಳ್ಳೆಯದು. ನಮ್ಮನೆಯಲ್ಲಿ ಹುಟ್ಟಿ ಬೆಳೆದಿರುವಂಥ ಲಕ್ಷ್ಮಿಯರು ಅವರು ಅವರು ಬೇಜಾರು ಮಾಡಿಕೊಂಡ್ರೆ ನಮ್ಮ ಮನೆಗೆ ಯಾವತ್ತಿಗೂ ಕೂಡ ಒಳ್ಳೆಯದಾಗೋದಿಲ್ಲ. ಹಾಗಾಗಿ ವರ್ಷಕ್ಕೊಂದ್ಸಲ ಮನೆ ಕರೆಸಿ ಅರ್ಶಿನ ಕುಂಕುಮ ಕೊಟ್ಟು ಮಡ್ಲಕ್ಕಿ ಕೊಡಿ. ಅದು ವರಮಹಾಲಕ್ಷ್ಮಿ ಹಬ್ಬಕ್ಕಾಗಿರ್ಬೋದು ಅಥವಾ ಗೌರಿ ಹಬ್ಬಕ್ಕಾಗಿರ್ಬೋದು. ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಗೆ ಯಾವ ರೀತಿ ಮಡ್ಲಕ್ಕಿಯನ್ನು ಜೋಡಿಸ್ಬೇಕು, ಆ ಮಡ್ಲಕ್ಕಿಯನ್ನು ಏನು ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.